ವೀಕ್ಷಕರೇ, Perfect News ಸ್ವಾಗತ. ನಾನು B.S.Sanadi. Belagavi ಜಿಲ್ಲಾ ರಾಜಕಾರಣದಲ್ಲಿ ಈಗ ಬಹಳ ಟ್ರೆಂಡ್ ಇರ್ತಕ್ಕಂಥ ರಾಜಕಾರಣಿ ಅಂತಂದ್ರೆ ಅದು ರಮೇಶ್ ವಿಶ್ವನಾಥ್ ಕತ್ತಿ. ಕಳೆದ ಸುಮಾರು 2-3 ತಿಂಗಳಿನಿಂದ ರಮೇಶ್ ಕತ್ತಿ ಅವರ ಒಂದು ರೀತಿ ಲಕ್ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಸುಮಾರು 2-3 ವರ್ಷಗಳ ಕಾಲ, ಅಂದ್ರೆ ದಿವಂಗತ ಉಮೇಶ್ ಕತ್ತಿ ಅವರು ಏನೋ ತೀರ್ಕೊಂಡ್ರು, ಅವತ್ತಿನಿಂದ ಸುಮಾರು 3 ವರ್ಷಗಳ ಕಾಲ ರಮೇಶ್ ಕತ್ತಿ ಅವರು ರಾಜಕಾರಣದಲ್ಲಿ ತುಂಬಾ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ರು. ಆದ್ರೆ ಯಾವಾಗ ಹುಕ್ಕೇರಿ ಕೆಇಬಿ ಚುನಾವಣೆ ಬಂತು, ಅವತ್ತಿನಿಂದ ರಮೇಶ್ ಕತ್ತಿ ಅವರು ಅದೇನು ಗುಹೆಯಿಂದ ಎದ್ದು ಬಂದ ಹುಲಿ ತರ ಗರ್ಜನೆ ಮಾಡೋದ್ರ ಮೂಲಕ ತುಂಬಾ ಜೋರಾಗಿ ಸದ್ದನ್ನ ಇಡೀ ಜಿಲ್ಲಾ ರಾಜಕಾರಣದಲ್ಲಿ ಮಾಡ್ತಾ ಇದ್ದಾರೆ. ನಿಜ ಹೇಳ್ಬೇಕು ಅಂತಂದ್ರೆ, ಯಾವಾಗ ಒಂದು 3 ವರ್ಷ ತೆರೆಮರೆ ಹಿಂದೆ ಸರಿದಿದ್ರು ರಮೇಶ್ ಕತ್ತಿ, ಅವಾಗ ಜನಸಾಮಾನ್ಯರು ಕೂಡ ಮಾತಾಡ್ತಾ ಇದ್ರು, ಕತ್ತಿ ಅವರ ರಾಜಕಾರಣ ಹೆಚ್ಚು ಕಡಿಮೆ ಸ್ವಲ್ಪ ಸ್ತಬ್ಧ ಆಗಿದೆ ಅಂತಕ್ಕಂಥ ರೀತಿಯಲ್ಲಿ. ಆದ್ರೆ ಏನು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಬಂತು, ಆ ಸಂದರ್ಭದಲ್ಲಿ ಮೈ ಕೊಡವಿ ಎದ್ದ ನಿಂತಂತ ರಮೇಶ್ ಕತ್ತಿಗೆ ಈ ರಾತ್ರೋರಾತ್ರಿ ಅದೃಷ್ಟ ಕುಲಾಯಿಸ್ತು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆ ಕೆಇಬಿ ಚುನಾವಣೆ ಇಡೀ ರಾಜ್ಯದ ಗಮನವನ್ನ ಸೆಳೆದಿತ್ತು. ಕಾರಣ ಏನು ಅಂತಂದ್ರೆ, ಅಲ್ಲಿ ಜಾರಕಿಹೊಳಿ ಮತ್ತು ಕತ್ತಿ ಕುಟುಂಬದ ಮಧ್ಯೆ ನಡೆದಂತ ಒಂದು ಯುದ್ಧ ರೀತಿಯ ಚುನಾವಣೆ ಆಗಿತ್ತು. ಆ ಸಂದರ್ಭದಲ್ಲಿ ರಮೇಶ್ ಕತ್ತಿಗೂ ಕೂಡ ಗೊತ್ತಿತ್ತು, ಇದು do or die ಚುನಾವಣೆ, ನಾನು ಈ ಸಂದರ್ಭದಲ್ಲಿ ಏನಾದ್ರು ಗಟ್ಟಿ ತೀರ್ಮಾನವನ್ನು ತೆಗೆದುಕೊಳ್ಳದೇ ಇದ್ರೆ ನನ್ನ ರಾಜಕೀಯ ಭವಿಷ್ಯ ಖಂಡಿತವಾಗಿ ಹಿನ್ನಡೆ ಆಗ್ತದೆ. ಹಾಗೆ ಕೂಡ ನನ್ನ ಹಿಂದಿನ ತಲೆಮಾರಿನ ನನ್ನ ಮಕ್ಕಳಿಗಾಗ್ಲಿ ಅಥವಾ ನನ್ನ ಕುಟುಂಬಕ್ಕಾಗ್ಲಿ ರಾಜಕಾರಣದಲ್ಲಿ ಮುಂದೆ ಬರ್ತಕ್ಕಂಥದ್ದು ತುಂಬಾ ಕಷ್ಟ ಆಗ್ತದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡ ಮೇಲೆ ಅದನ್ನ ಬಹಳ ಪ್ರತಿಷ್ಠೆಯಾಗಿ ಚುನಾವಣೆಯನ್ನ ಎದುರಿಸಿದ್ರು. ಇಡೀ ರಾಜ್ಯ ತಿರುಗಿ ನೋಡುವ ರೀತಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಪ್ಯಾನಲ್ಗೆ ಹಿನ್ನಡೆಯನ್ನ ಮಾಡೋದ್ರ ಮೂಲಕ ಅದ್ಭುತವಾದ ಜಯವನ್ನ ಕೂಡ ಗಳಿಸಿಕೊಂಡ್ರು. ಯಾವಾಗ ರಮೇಶ್ ಕತ್ತಿ ಚುನಾವಣೆಯ ಫಲಿತಾಂಶವನ್ನ ಸಕಾರಾತ್ಮಕವಾಗಿ ಪಡೆದುಕೊಂಡ್ರು, ಅವತ್ತು ಇಡೀ ಬೆಳಗಾವಿ ಜಿಲ್ಲೆ ಅಷ್ಟು ರಾಜಕಾರಣಿಗಳು, ಅಂದ್ರೆ ಜಾರಕಿಹೊಳಿ ಅವರನ್ನ ವಿರೋಧಿಸತಕ್ಕಂತ ರಾಜಕಾರಣಿಗಳು ರಮೇಶ್ ಕತ್ತಿ ಅವರ ಪರೋಕ್ಷ ಬೆಂಬಲ ಅಥವಾ ನೇರ ಬೆಂಬಲಕ್ಕೆ ಬಂದ್ಬಿಟ್ರು. ಕೆಲವೊಬ್ರು ಪರೋಕ್ಷವಾಗಿ ಬಂದ್ರು, ಇನ್ನು ಕೆಲವೊಬ್ರು ನೇರವಾಗಿ ಬಂದ್ರು. ಯಾರಿಗೆ ನೇರವಾಗಿ ಜಾರಕಿಹೊಳಿ ಅವರನ್ನ ಎದುರುಕೊಳ್ಳುವ ಶಕ್ತಿ ಇರ್ಲಿಲ್ವೋ ಅವರೆಲ್ಲ ಪರೋಕ್ಷವಾಗಿ ಬೆಂಬಲಕ್ಕೆ ನಿಂತರು. ಇನ್ನು ಜಾರಕಿಹೊಳಿ ಅವರ ಸಹವಾಸ ಬೇಡ ಅಂತಂದವರು ಸ್ವಲ್ಪ ಆ ಕಡೆ ಈ ಕಡೆ ಸೇರಿ ಕೈ ಜೋಡಿಸುವಂತ ಒಂದು ಪ್ರಯತ್ನವನ್ನ ಕೂಡ ಮಾಡಿದ್ರು. ಈಗ ಅಸಲು ವಿಷಯಕ್ಕೆ ಬರೋದೇನಂತಂದ್ರೆ, ಯಾವಾಗ ರಮೇಶ್ ಕತ್ತಿ ಇಡೀ ಜಿಲ್ಲಾ ರಾಜಕಾರಣದಲ್ಲಿ ತನ್ನದೇ ಆದಂತಹ ಒಂದು ಇಮೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡ್ರು, ಅವತ್ತಿನ ನಿಂದ ಇಡೀ ಬಿಜೆಪಿಯ ಒಂದು ರಾಜ್ಯ ನಾಯಕರ ಗಮನ ಕೂಡ ರಮೇಶ್ ಕತ್ತಿ ಅವರ ಕಡೆ ಬಂತು. ಈಗ ಏನೊಂದು ಪರಿಸ್ಥಿತಿ ಯಾವ ರೀತಿಯಾಗಿ ಬದಲಾವಣೆ ಆಗಿಬಿಟ್ಟಿದೆ ಅಂತಂದ್ರೆ, ರಮೇಶ್ ಕತ್ತಿ ಅವರನ್ನ ಬಳಸಿಕೊಂಡು ಉತ್ತರ ಕರ್ನಾಟಕದಲ್ಲಿ ಮುಖ್ಯವಾಗಿ ನಾವು ಪಕ್ಷವನ್ನ ಕಟ್ಟಬೇಕಾದ್ರೆ ರಮೇಶ್ ಕತ್ತಿ ಅನಿವಾರ್ಯ ಅನ್ನೋ ತೀರ್ಮಾನಕ್ಕೆ RSS ಮುಖಂಡರು ಮತ್ತು ಬಿಜೆಪಿಯ ಹಲವಾರು ಘಟಾನುಘಟಿ ನಾಯಕರು ಈಗಾಗಲೇ ತೆರೆಮರೆಯ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರನ್ನು ಟೀಕೆ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಚಿಕ್ಕೋಡಿ ಲೋಕಸಭೆಯಿಂದ ಯಾವ ರಮೇಶ್ ಕತ್ತಿಗೆ ಟಿಕೆಟ್ ಅನ್ನ ಇದೇ RSS ಮತ್ತು ಬಿಜೆಪಿ ಅವರು ಕೊಡ್ಲಿಲ್ವೋ, ಅವರೇ ಈಗ ರಮೇಶ್ ಕತ್ತಿ ಅವರನ್ನ ಹುಡುಕಿಕೊಂಡು ಬಂದು, ನೀವು ನಮಗೆ ಅನಿವಾರ್ಯ, ನಮ್ಮ ಪಕ್ಷಕ್ಕೆ ಅನಿವಾರ್ಯ, ಈ ಜಿಲ್ಲೆಯಲ್ಲಿ ನೀವು ಪಕ್ಷವನ್ನ ಕಟ್ಟಬೇಕಾದ್ರೆ ನಿಮ್ಮ ಒಂದು ಸಹಕಾರ ನಮಗೆ ಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಪೂರಕ ಅನ್ನೋದಕ್ಕೆ ಏನು ಕಳೆದ 15 ದಿನಗಳ ಹಿಂದೆ ರಾಜ್ಯದ RSS ನಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳಾದಂತ ಆರ್ ಅಶೋಕ್ ಅವರು ರಮೇಶ್ ಕತ್ತಿ ಅವರ ಮನೆಗೆ ಬಂದ್ರು, CT Ravi ಅವರು ಕೂಡ ಬಂದ್ರು. RSS ನ ಹಲವಾರು ಘಟಾನುಘಟಿ ಮುಖಂಡರು, ಅಂದ್ರೆ ಈ ಬಿಜೆಪಿಯ ಒಂದು ರಿಮೋಟ್ ಕಂಟ್ರೋಲ್ ಅಂತ ಹೇಳ್ಬೋದು RSS, ಅವರೆಲ್ಲ ಬಿಜೆಪಿ ಮುಖಂಡರ ಗಮನಕ್ಕೆ ತಂದ್ರು, ನಿಮ್ಗೆ ರಮೇಶ್ ಕತ್ತಿ ಅವರನ್ನ ನೀವು ಬಳಸ್ಕೊಳ್ಳಿಲ್ಲ ಅಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ನಮ್ಗೆ ಪಕ್ಷ ಕಟ್ಟೋದಕ್ಕೆ ಆಗೋದಿಲ್ಲ ಅಂತಕ್ಕಂಥ ಒಂದು ಚರ್ಚೆಗಳು ಶುರುವಾದಾಗ, ಮತ್ತೆ ರಮೇಶ್ ಕತ್ತಿ ಅವರಿಗೆ ನಮಗೆ ಸಿಕ್ಕಂತ ಖಚಿತ ಮಾಹಿತಿ ಪ್ರಕಾರ ಕನೇರಿ ಶ್ರೀಮಠದ ಶ್ರೀಗಳು ಇವರ ಬೆನ್ನೆಲುಬಿಗೆ ಬಾಗಿ ನಿಲ್ಲೋದ್ರಿಂದ, ಅವರ ಪ್ರಭಾವ ಕೂಡ ಬಿಜೆಪಿಯ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇರೋದ್ರಿಂದ ರಮೇಶ್ ಕತ್ತಿ ಅವರನ್ನ ಬಳಸ್ಕೊಳ್ಳೋದಕ್ಕೆ ಎಷ್ಟು ಸಾಧ್ಯವೋ ಅಷ್ಟನ್ನ ಬಳಸಿಕೊಳ್ಳುವಂತ ಪ್ರಯತ್ನವನ್ನ ಇವತ್ತು ಬಿಜೆಪಿ ಮುಖಂಡರು ಮಾಡ್ತಾ ಇದ್ದಾರೆ. ಬಿಜೆಪಿಗೆ ಸಂಬಂಧಪಟ್ಟಂತೆ ಬೆಳಗಾವಿ ಜಿಲ್ಲಾ ರಾಜಕಾರಣವನ್ನ ನಾವು ವಿಶ್ಲೇಷಣೆ ಮಾಡಿದಾಗ, ಯಾವಾಗ ಉಮೇಶ್ ಕತ್ತಿ ಅವರು ತೀರಿಕೊಂಡ್ರು, ತದನಂತರದಲ್ಲಿ ಸುರೇಶ್ ಅಂಗಡಿ ಅವರು ತೀರಿಕೊಂಡ್ರು, ಮಾಜಿ ಸ್ಪೀಕರ್ ಆದಂತ ಆನಂದ್ ಮಾಮನೆ ಅವರು ತೀರ್ಕೊಂಡ್ರು. ಈ ಮೂರು ಜನ ಘಟಾನುಘಟಿಗಳು ಲಿಂಗಾಯತ ಸಮಾಜದ ಪ್ರಮುಖ ಮುಖಂಡರಾಗಿದ್ರು. ಇವರ ಅಕಾಲಿಕ ಮರಣದಿಂದ ಇಡೀ ಬಿಜೆಪಿ ಬೆಳಗಾವಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಅನಾಥ ಆಗಿಬಿಡ್ತು. ಇನ್ನು ಪರ್ಯಾಯ ನಾಯಕ ಯಾರು ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ದಿಕ್ಕೇ ಕಾಣದಂತ ಸಂದರ್ಭ ಎದುರಾದಾಗ ಅನಿವಾರ್ಯವಾಗಿ ಹುಬ್ಬಳ್ಳಿಯಿಂದ ಜಗದೀಶ್ ಶೆಟ್ಟರ್ ಅವರನ್ನ ತಂದು ಬೆಳಗಾವಿ ಪಾರ್ಲಿಮೆಂಟ್ಗೆ ನಿಲ್ಲಿಸ್ತಕ್ಕಂಥ ಒಂದು ಪ್ರಯತ್ನ ನಡೀತು. ಆದ್ರೆ ಈ ಅದೃಷ್ಟದ ಮೂಲಕ ಮುಖ್ಯಮಂತ್ರಿ ಆದಂತಹ ಜಗದೀಶ್ ಶೆಟ್ಟರ್ ಅಷ್ಟೊಂದು ಇಮೇಜ್ ಅನ್ನು ಹೊಂದಿ ಬೆಳಗಾವಿ ಜಿಲ್ಲೆಯಲ್ಲಿ ತನ್ನದೇ ಆದಂತ ಒಂದು ಶಕ್ತಿ ಹೊಂದಿದ್ದಾರೆ ಅಂತೇಳಿ ಯಾರು ಕೂಡ ಊಹೆನೂ ಮಾಡಿಲ್ಲ. ಆದ್ರೆ ಬಿಜೆಪಿ ಪರ ಅಲೆ ಇರೋದ್ರಿಂದ ಅವರು ಸಂಸದರಾಗಿದ್ದಾರೆ ಹೊರತಾಗಿ ಅವರ ಸಂಘಟನಾ ಸಾಮರ್ಥ್ಯ ಕೂಡ ಅಷ್ಟೊಂದು ಹೇಳ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಇವೆಲ್ಲವನ್ನ ವಿಚಾರ ಮಾಡೋದ್ರ ಜೊತೆಗೆ ನಾವು ಇನ್ನೊಂದು ಅಂಕಿ ಸಂಖ್ಯೆ ಪ್ರಕಾರ ವಿಚಾರ ಮಾಡೋದಾದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು ಅಂದ್ರೆ ಕೆನರಾ ಲೋಕಸಭಾದ 2 ಸೀಟುಗಳನ್ನ ಹಿಡ್ಕೊಂಡ್ರೆ 18 ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಬಿಜೆಪಿಯ ಶಾಸಕರಿರೋದು ಅದು ಲಿಂಗಾಯತ ಸಮಾಜದಿಂದ ಕೇವಲ ಇಬ್ಬರೇ. ಒಬ್ರು ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಿಂದ ನಿಖಿಲ್ ಕತ್ತಿ ಅವರು, ಇನ್ನೊಬ್ರು ಮಹಿಳಾ ಕೋಟ ಅನ್ನೋದಕ್ಕಿಂತ ಒಬ್ಬ ಮಹಿಳೆಯಾಗಿ Shashikala Jole ನಿಪ್ಪಾಣಿ ಕ್ಷೇತ್ರದಿಂದ ಹೊರತುಪಡಿಸಿದ್ರೆ ಈ 18 ವಿಧಾನಸಭಾ ಮತಕ್ಷೇತ್ರದಲ್ಲಿ ಯಾವೊಬ್ಬ ಲಿಂಗಾಯತರು ಕೂಡ ಶಾಸಕರಿಲ್ಲ. ಹೀಗಿರುವಾಗ ಬಿಜೆಪಿ ಕೂಡ ಅವರು ಮತ ಬ್ಯಾಂಕ್ ಇರೋದೇ ಲಿಂಗಾಯತ ಸಮಾಜದ ಮೇಲೆ ಅವಲಂಬನೆಯಾಗಿ ಒಂದು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವನ್ನ ಅವರು ಸೂಕ್ಷ್ಮವಾಗಿ ಗಮನಿಸಿರೋದ್ರಿಂದ ನಮಗೆ ಪರ್ಯಾಯವಾದಂತ ಒಬ್ಬ ಲಿಂಗಾಯತ ನಾಯಕ ಈ ಕ್ಷೇತ್ರದಲ್ಲಿ ಬೇಕು ಅನ್ನೋ ದೃಷ್ಟಿಯಿಂದ ರಮೇಶ್ ಕತ್ತಿ ಅವರಿಗೆ ಗಾಳ ಹಾಕಿದಂತೂ ಸತ್ಯ. ಈಗಾಗಲೇ ಲಕ್ಷ್ಮಣ ಸವದಿ ಅವರನ್ನ ಕೂಡ ಬಿಜೆಪಿ ಲಿಂಗಾಯತ್ ಮತ ಬ್ಯಾಂಕ್ ಗಟ್ಟಿ ಮಾಡಿಕೊಳ್ಳುವ ಸಲುವಾಗಿ ಹಿಂದಿನ ಒಂದು ಸರ್ಕಾರದ ಅವಧಿಯಲ್ಲಿ ಅವರನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿತ್ತು. ಆದ್ರೆ ಬದಲಾದ ರಾಜಕಾರಣದಲ್ಲಿ ಅವರು ಬಿಜೆಪಿಗೆ ಕೈ ಕೊಟ್ಟು ಕಾಂಗ್ರೆಸ್ಗೆ ಹೋಗಿರೋದ್ರಿಂದ ಒಬ್ಬ ಸಮರ್ಥ ನಾಯಕನ ಕೊರತೆಯನ್ನ ಲಿಂಗಾಯತ್ ಸಮಾಜದಲ್ಲಿ ಬಿಜೆಪಿ ಎದುರಿಸ್ತಾ ಇತ್ತು. ಆ ಎಲ್ಲವನ್ನ ಸರಿಪಡಿಸ್ಕೊಳ್ಬೇಕಾದ್ರೆ ಇರ್ತಕ್ಕಂಥ ಏಕೈಕ ಮತ್ತು ಸಮರ್ಥ ಅಭ್ಯರ್ಥಿ ರಮೇಶ್ ಕತ್ತಿ ಅನ್ನೋದು ಈಗಾಗಲೇ ಬಿಜೆಪಿ ಮತ್ತು RSS ಮುಖಂಡರಿಗೂ ಕೂಡ ಕಂಡು ಬಂದಿದೆ. ಎಲ್ಲಿವರೆಗೆ ಉಮೇಶ್ ಕತ್ತಿ ಅವರು ರಾಜ್ಯ ರಾಜಕಾರಣದಲ್ಲಿ ಸಕ್ರಿಯವಾಗಿದ್ರು ಅಲ್ಲಿ ತನಕ ರಮೇಶ್ ಕತ್ತಿ ಅವರು ಅಷ್ಟೊಂದು ಗಂಭೀರತೆಯಿಂದ ರಾಜ್ಯ ಮಟ್ಟದ ರಾಜಕಾರಣಕ್ಕೆ ಕೈ ಹಾಕಿರ್ಲಿಲ್ಲ. ಅವರು ತಮ್ಮ ಕ್ಷೇತ್ರ, ತಮ್ಮ ತಾಲೂಕು ಮತ್ತು ಜಿಲ್ಲೆಯನ್ನ ನೋಡಿಕೊಂಡು ಅಥವಾ ಸರ್ಕಾರ ರಂಗದಲ್ಲಿ ಸಕ್ರಿಯವಾಗುವುದರ ಮೂಲಕ ಇಲ್ಲಿ ಜನಸೇವೆಯನ್ನ ಮಾಡ್ತಾ ಇದ್ರು. ಆದ್ರೆ ಈಗ ನಮ್ಮ ಕುಟುಂಬ ರಾಜ್ಯ ರಾಜಕಾರಣದ ಮೇಲೆ ಅಥವಾ ಜಿಲ್ಲಾ ರಾಜಕಾರಣದ ಮೇಲೆ ಹಿಡಿತವನ್ನ ಸಾಧಿಸಬೇಕಾದ್ರೆ ನಾನು ಒಂದು ಗಟ್ಟಿ ತೀರ್ಮಾನಕ್ಕೆ ಬರೋದು ಅನಿವಾರ್ಯ ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗಿದೆ. ಇಲ್ಲಿ ನಿಜ ಹೇಳ್ಬೇಕು ಅಂತಂದ್ರೆ ಉಮೇಶ್ ಕತ್ತಿ ಅವರು ಇರೋ ತನಕ ರಮೇಶ್ ಕತ್ತಿ ಅವರ ವರ್ತನೆ, ನಡೆ, ನುಡಿ ಬೇರೆನಾಗಿತ್ತು. ಈಗ ರಮೇಶ್ ಕತ್ತಿ ಅವರು ಕೂಡ ರಾಜಕೀಯವಾಗಿ ಬದಲಾವಣೆಯಾಗಿದ್ದಾರೆ. ಯಾಕಂತಂದ್ರೆ ಈಗ ರಮೇಶ್ ಕತ್ತಿ ಅವರಿಗೆ ಈ ಚುನಾವಣೆಗಳು ಅಂದ್ರೆ ಈಗೇನು ಸ್ಥಳೀಯ ಮಟ್ಟದಲ್ಲಿ ನಡೀತಕ್ಕಂಥ ಚುನಾವಣೆಗಳು ಒಂದ್ ರೀತಿ ಪವರ್ ಅಪ್ ಎನರ್ಜಿ ಅಂದಂಗೆ ಆಗ್ಬಿಡ್ತು. ಅದು ಕೆಬಿ ಚುನಾವಣೆ ಇರ್ಬೋದು ಅಥವಾ ಕಳೆದ ವಾರ ನಡೆದಂತ DCC ಬ್ಯಾಂಕಿನ ಚುನಾವಣೆ ಅವರಿಗೆ ಒಂದು ರೀತಿ ಒಂದು ಟಾನಿಕ್ ಆಗಿ ಪರಿವರ್ತನೆ ಆಗೋದ್ರ ಮೂಲಕ ಮತ್ತೆ ರಾಜಕಾರಣದಲ್ಲಿ ಚಲಾವಣೆಗೆ ಬರ್ತಕ್ಕಂಥ ಸಂದರ್ಭ ಕೂಡ ನಿರ್ಮಾಣ ಆಗಿದೆ. ಬಿಜೆಪಿ ಮತ್ತು RSS ನಾಯಕರು ರಮೇಶ್ ಕತ್ತಿಯಲ್ಲಿ ಕಂಡಂತ ಗುಣ ಏನಂತಂದ್ರೆ ಒಳ್ಳೆಯ ಮಾತುಗಾರ, ಒಳ್ಳೆಯ ಸಂಘಟನೆಗಾರ, ಬುದ್ಧಿವಂತ ರಾಜಕಾರಣಿ ಅನ್ನೋದು ಗೊತ್ತಿದೆ. ಆದ್ರೆ ಜನರ ಒಂದು ಆರೋಪ ಏನಂತಂದ್ರೆ ರಮೇಶ್ ಕತ್ತಿ ಎಲ್ಲದಕ್ಕೂ ನಿಸ್ಸೀಮರಾಗಿದ್ದಾರೆ, ಭದ್ರಾಗಿದ್ದಾರೆ, ಹಣ ಖರ್ಚು ಮಾಡೋದಿಲ್ಲ ಅಂತಕ್ಕಂಥದ್ದು ಒಂದು ಮೈನಸ್ ಪಾಯಿಂಟ್ ಆಗಿದೆ. ಯಾಕಂದ್ರೆ ಸಾಮಾನ್ಯ ಕಾರ್ಯಕರ್ತನ ಹಿಡ್ಕೊಂಡು ರಾಜ್ಯ ಮಟ್ಟದ ನಾಯಕರು ಕೂಡ ಹೇಳ್ತಾರೆ, ಕತ್ತಿ ಕುಟುಂಬದವರು ಪೊಲಿಟಿಕಲಿ ಅಷ್ಟೊಂದು ಫೈನಾನ್ಷಿಯಲ್ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ, ಜನ ಅವ್ರ ಕೈ ಹಿಡಿತಾರೆ, ಹೀಗಾಗಿ ಅವ್ರು ರಾಜಕಾರಣದಲ್ಲಿ ಮುಂದೆ ಬರ್ತಾರೆ ಅಂತೇಳಿ. ಆದ್ರೆ ರಮೇಶ್ ಕತ್ತಿಗೆ ಮುಂದೆ ನಮಗೆ ಸಿಕ್ಕಂತ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ಒಂದು ಉನ್ನತ ಸ್ಥಾನಮಾನ ಮತ್ತು ಜವಾಬ್ದಾರಿ ಸಿಗೋದ್ರಿಂದ ಮತ್ತು ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಅವ್ರನ್ನ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರು ಕೂಡ ಗುರುತಿಸೋದ್ರಿಂದ ಇನ್ನು ಮುಂದಾದರೂ ತನ್ನ ಸಾಮರ್ಥ್ಯವನ್ನ ಅವರು ಪ್ರಖರಪಡಿಸ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸವನ್ನ ಈ ಭಾಗದ ಕಾರ್ಯಕರ್ತರು ಮತ್ತು ಈ ಜಿಲ್ಲೆಯ ಕಾರ್ಯಕರ್ತರು ಹೊಂದಿದ್ದಾರೆ. ಎಷ್ಟರ ಮಟ್ಟಿಗೆ ರಮೇಶ್ ಕತ್ತಿ ಅವರು ಅದನ್ನ ಪ್ರತಿಷ್ಠೆಗೆ ತಗೊಂಡು ಈ ಪಕ್ಷವನ್ನ ಸಂಘಟನೆ ಮಾಡೋದಕ್ಕೆ ಕೈ ಹಾಕ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಈಗ ಕೊನೆಯದಾಗಿ ಒಂದ್ ಮಾತು ವೀಕ್ಷಕರಿಗೆ ಹೇಳ್ಬೇಕು, ಅಥವಾ ಈ ಬೆಳಗಾವಿ ಜಿಲ್ಲೆ ಅಷ್ಟು ಎರಡೂ ಪಕ್ಷಗಳ ಅಥವಾ ರಾಜಕೀಯ ಪಕ್ಷಗಳ ಕಾರ್ಯಕರ್ತರಿಗೆ ಹೇಳೋದು ಅಂತಂದ್ರೆ, ಏನು ಸದ್ಯಕ್ಕೆ ಒಂದು ವಾರ ನಡೀತಾ ಇದೆ ಜಾರಕಿಹೊಳಿ ಮತ್ತು ಕತ್ತಿ ಕುಟುಂಬ ಅಂತ ಹೇಳಿ, ಖಂಡಿತವಾಗಿ ನೀವು ಬೇಕಿದ್ರೆ ಬರೆದಿಟ್ಕೊಳ್ಳಿ. ಈ ಏನು ಒಂದು ಜಗಳ ಅಥವಾ ಸೇಡಿನ ರಾಜಕಾರಣ ನಡೀತಾ ಇದೆ, ಇದು ಬರ್ತಕ್ಕಂಥ ವಿಧಾನಸಭೆ ಚುನಾವಣೆ ಅಥವಾ ಲೋಕಸಭೆ ಚುನಾವಣೆವರೆಗೂ ಇದು ಜೀವಂತ ಇರೋದಿಲ್ಲ. ಇಂದಿಲ್ಲ ನಾಳೆ ಖಂಡಿತ ಇವರೆಲ್ಲರೂ ಒಂದಾಗಿ ಎಲ್ಲಾ ಕಾರ್ಯಕರ್ತರಿಗೆ ಒಂದು ರೀತಿ ಏನು ಅಂತಂದ್ರೆ ನೀವು ಕಾರ್ಯಕರ್ತರು ಹೇಗಾದ್ರೂ ಇರ್ರಿ, ನಾವೆಲ್ಲ ಒಂದಾಗ್ತೀವಿ ಅನ್ನೋ ಮಟ್ಟಿಗೆ ಬಂದೇ ಬರ್ತಾರೆ. ಹೀಗಾಗಿ ಯಾವ ಕಾರ್ಯಕರ್ತರು ಕೂಡ ಈ ಜಾರಕಿಹೊಳಿ ಬಣ ಇರ್ಬೋದು ಅಥವಾ ಕತ್ತಿ ಬಣ ಇರ್ಬೋದು ಅಂತ ಹೇಳಿ ದ್ವೇಷ ಮತ್ತು ಸೇಡಿನ ರಾಜಕಾರಣಕ್ಕೆ ಕಾರ್ಯಕರ್ತರು ಬಲಿಯಾಗಬಾರ್ದು ಅಂತ ಹೇಳಿ ನಾವು ನಮ್ಮ ವಾಹಿನಿಯ ಮೂಲಕ ಒಂದು ವಿನಂತಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಇಡೀ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕವನ್ನೇ ಯಾವ ರೀತಿ ಇವರು ತಿರುವುಮುರು ಮಾಡಿ ರಾಜಕಾರಣ ಮಾಡ್ಬೇಕು ಅನ್ನೋದು ಬೆಳಗಾವಿ ಜಿಲ್ಲೆ ಅಷ್ಟು ರಾಜಕಾರಣಿಗಳಿಗೆ ಗೊತ್ತಿದೆ. ಹೀಗಿರುವಾಗ ಕಾರ್ಯಕರ್ತರು ಅನಗತ್ಯವಾಗಿ ಅವರ ಪರ ಇವರ ಪರ ಅಂತ ಹೇಳಿ ಗೊಂದಲಕ್ಕೆ ಒಳಗಾಗದೆ ಅವರವರ ಅಭಿಮಾನ ಯಾರ ಜೊತೆ ಇದೆ ಅವ್ರ ಜೊತೆ ಇರಬಹುದು. ಆದ್ರೆ ಖಂಡಿತವಾಗಿ ನೀವು ಇನ್ನೊಂದ್ಸರಿ ಹೇಳ್ತೀನಿ, ನೀವು ಬೇಕಿದ್ರೆ ಬರ್ದಿಟ್ಕೊಳ್ಳಿ, ಮುಂದೆ ಬರತಕ್ಕಂಥ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಏನೀಗೊಂದು ಭಿನ್ನಾಭಿಪ್ರಾಯದ ರಾಜಕಾರಣ ಕಾಣ್ತಾ ಇದೆ, ಇವತ್ತು ಇದು ಕಂಡು ಬರೋದಿಲ್ಲ. ಈ ಬೆಳಗಾವಿ ಜಿಲ್ಲೆಯ ಎಲ್ಲಾ ಪಕ್ಷಗಳ ಮುಖಂಡರು ಯಾವ ರೀತಿಯಾಗಿದ್ದಾರೆ ಅಂತಂದ್ರೆ, ಬೆಂಗಳೂರಿನ ರಾಜಕಾರಣಿಗಳನ್ನೇ ಆಟ ಆಡಿಸಿ ಬಂದವರಿಗೆ ಈ ಕಾರ್ಯಕರ್ತರನ್ನ ಆಟ ಆಡಿಸೋದೇನು ದೊಡ್ಡ ವಿಷಯ ಅಲ್ಲ. ನಿಮ್ಮನ್ನ ಯಾವಾಗ ಯಾವ ರೀತಿ ಬೇಕೋ ಆ ರೀತಿ ಬಳಸ್ಕೋತಾರೆ, ತಮ್ಮ ಸ್ವಾರ್ಥಕ್ಕಾಗಿ ಯಾವ ರೀತಿ ಹೇಗೆ ರಾಜಕಾರಣವನ್ನ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದು ಅವ್ರಿಗೆಲ್ಲ ಕರಗತ ಆಗಿಬಿಟ್ಟಿದೆ. ಹೀಗಾಗಿ ಖಂಡಿತ ಮುಂದಿನ ದಿನಗಳಲ್ಲಿ ಈಗಿರ್ತಕ್ಕಂಥ ಒಂದು ದ್ವೇಷದ ರಾಜಕಾರಣ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರೋದಿಲ್ಲ ಅಂತ ಹೇಳ್ತಾ, ನೀವೆಲ್ಲರೂ ನಮ್ಮ ಬೆಂಬಲಕ್ಕೆ ನಿಂತ ವೀಕ್ಷಕರಿಗೆ ಮತ್ತೊಮ್ಮೆ ವಂದನೆಗಳು ಸಲ್ಲಿಸ್ತಾ, ನಿಮ್ಮ ಶಕ್ತಿ ಇವತ್ತು ನಮ್ಗೆ ಶಕ್ತಿಯಾಗಿ ನಿರಂತರವಾಗಿ ಸಾಗ್ತಾ ಇದೆ. ಇದೇ ಆಶೀರ್ವಾದ ಸಹಕಾರ ನಮ್ಮೊಂದಿಗೆ ಇರ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮತ್ತೊಮ್ಮೆ ವೀಕ್ಷಕರಿಗೆ ಅರ್ಪಿಸ್ತೇನೆ.